Hi, welcome back to the channel. So ನಾನಿಲ್ಲಿ ಒಂದು ಪುಟ್ಟ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ, kashayada ಪುಡಿ ಮಾಡೋ ಅಂಥದ್ದು, ಹಾಗೆ ಸಣ್ಣ ಪುಟ್ಟ ವ್ಲಾಗು. ಹಾಗೆ ಇಲ್ಲಿ ನಾನು ಸೀತಾಫಲ ಹಣ್ಣು ತಂದಿದ್ದರು ಒಂದು ಬಿಗ್ ಮಾರ್ಕೆಟಿಂದ. ತುಂಬಾ ಸ್ವೀಟಾಗಿತ್ತು, ತುಂಬಾ ಸೀಸ್ನಲ್ ಫ್ರೂಟ್ ಇದು, ತುಂಬಾ ಚೆನ್ನಾಗಿತ್ತು. ಸೀಸ್ನಲ್ ಫ್ರೂಟ್ ನೋಡಿ ಹೆಂಗಿದೆ ಅಂತ, ತುಂಬ ಸ್ವೀಟಾಗಿತ್ತು ಇದು. kashayada ಪುಡಿ ಮಾಡಲಿಕ್ಕೆ 2 ಕಪ್ ಕೊತ್ತಂಬರಿ ಹಾಕಬೇಕು. ಮತ್ತು ಅದಕ್ಕೆ ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಕೆಂಪಾಗುವವರೆಗೆ ಹುರ್ಕೊಳ್ಬೇಕು ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು.
ಸೊ ನಾನಿಲ್ಲಿ ಕೊತ್ತಂಬರಿ ಜೀರಿಗೆ kashaya ಮಾಡಲಿಕ್ಕೆ ಕೊತ್ತಂಬರಿ ಹುರಿತಾ ಇದ್ದೇನೆ. ಇಲ್ಲಿ ಹುರ್ಕೊಳ್ತಾ ಇದ್ದೇನೆ ನಾನಿವಾಗ. ಅದರ ರೆಸಿಪಿನ ಬೇಕಾದರೆ ಶೇರ್ ಮಾಡ್ತೇನೆ ನಾನು. ಆ ರೆಸಿಪಿ ಅದು ಕ್ಲೋಸ್ಡ್ ಲುಕ್ಕಲ್ಲಿ ಇದು ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಈಗ ಕೊತ್ತಂಬರಿನ ಇದು ಮಾಡ್ತಾ ಇದ್ದೇನೆ. ಒಂದು ಅಂದಾಜು 2 ಕಪ್ಪು, 1.75 2 ಕಪ್ ಅಂದಾಜು ನಾನು ತೊಗೊಂಡದ್ದು ಕೊತ್ತಂಬರಿ. ನಿಮಗೆ ನಾನು ರೆಸಿಪಿನ ಹಾಗೆ ಶೇರ್ ಮಾಡ್ತಾ ಹೋಗ್ತೇನೆ. ಹಾಗೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಕೊತ್ತಂಬರಿ ಜೀರಿಗೆ, ಕೊತ್ತಂಬರಿ kashaya ಅಂತ ಹೇಳಿದರೆ ನಮಗೆ ಊರಲ್ಲೆಲ್ಲ ಸೆಕೆ ಕಾಲದಲ್ಲೆಲ್ಲ ಸಂಜೆ ಟೀಯ ಬದಲು ಕುಡಿತೇವೆ. ಹಾಗೆ ನಾನು ನಿಮಗೆ ಶೇರ್ ಮಾಡ್ತೇನೆ ರೆಸಿಪಿ.
ಅದಾದಮೇಲೆ ಒಂದು 1/4 ಕಪ್ ಜೀರಿಗೆ ಹಾಕಿಕೊಳ್ಬೇಕು. ಜೀರಿಗೆನ ಕೂಡ ಅದರ ಜೊತೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು ಫಸ್ಟಿಗೆ, ಆಯಿತಾ. ಅದನ್ನೆಲ್ಲ ತೆಗೆದಿಟ್ಕೊಳ್ಬೇಕು. ಕೊತ್ತಂಬರಿ ಸ್ವಲ್ಪ ಕೆಂಪಾದ ಮೇಲೆ ಅದನ್ನು ಪ್ಲೇಟಿಗೆ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಕರಟಿ ಹೋಗ್ತದೆ, ಕರಂಚಿ ಹೋಗ್ತದೆ ಅದು. ಅದಕ್ಕಾಗಿ ಅದನ್ನು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಅದಾದಮೇಲೆ ನಾವು ಬಾಣಲೆಗೆ 1 ಚಮಚ ಮೆಂತೆ, ಹಾಗೆ ಒಂದು ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಲವಂಗ ಹಾಕಿಕೊಳ್ಳಿ, ಹುರಿಬೇಕು. ಮೆಂತೆ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ನಾವು ಅದನ್ನು ಹುರ್ಕೊಳ್ಬೇಕು ಹೀಗೆ. ಮತ್ತು ಅದನ್ನು ತಟ್ಟೆಗೆ ಹಾಕೋದು ಹಾಗೆ. ಎಲ್ಲ ತಣ್ಣಗಾದ ಮೇಲೆ ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಬೇಕು. ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳೋದು, ಹಾಕಿಕೊಂಡು ಅದನ್ನು ಚೆನ್ನಾಗಿ ಪುಡಿ ಮಾಡೋದು. ಇದು kashayada ಪುಡಿ, ಕೊತ್ತಂಬರಿ kashayada ಪುಡಿ ಇದು ಹೀಗೆ ರೆಡಿ ಆಗ್ತದೆ. ಇದನ್ನು ಕಂಟೈನರಲ್ಲಿ ಹಾಕಿಟ್ಟರೆ ನಮಗೆ ತುಂಬ ತಿಂಗಳುಗಳ ಕಾಲ ಉಪಯೋಗ ಮಾಡ್ಬೋದು. ನಾನು kashayada ರೆಸಿಪಿ ಮಾಡಲಿಲ್ಲ ಇಲ್ಲಿ, kashayada ಪುಡಿನೇ ಹೀಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು.
ಸೊ kashayada ಪುಡಿ ಮಾಡ್ತಾ ಇದ್ದೆ, ಇದು ರೆಡಿ ಆಯಿತು. ಇನ್ನೂ ಸಹ ಉಂಟು ಇಲ್ಲಿ ತುಂಬಿಸಲಿಕ್ಕೆ, ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಇನ್ನೂ ಸಹ ಉಂಟು ತುಂಬಿಸಲಿಕ್ಕೆ, ಹಾಗೆ ತುಂಬಿಸ್ತಾ ಇದ್ದೇನೆ. ಹಾಗೆ ಅದು ಇದರಲ್ಲಿ ಏರ್ ಟೈಟ್ ಕಂಟೈನರಲ್ಲಿ ತುಂಬಿಸಿಟ್ಟರೆ kashaya ಮಾಡಲಿಕ್ಕೆ ಸಂಜೆಗೆಲ್ಲ ಒಳ್ಳೆಯದಾಗ್ತದೆ. ಹಾಗಾಗಿ ನಾನು ಆ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡಿದ್ದೇನೆ. ಹೇಗನ್ನಿಸ್ತು ಅಂತ ಹೇಳಿ. ನನಗೆ ನನ್ನ ಅಮ್ಮ ಹೇಳಿಕೊಟ್ಟದ್ದು, ನಾನು ಅಮ್ಮ ಹೇಳಿಕೊಟ್ಟಾಗೆ ಮಾಡೋದು ಯಾವಾಗಲೂ. ನೀವು ಹೇಗನ್ನಿಸ್ತು ಅಂತ ಹೇಳಿ. ನಂದಿನಿ ಹಾಲ ಪ್ಯಾಕೆಟ್ ಕಟ್ ಮಾಡುವಾಗ ಹೀಗೆ ಮಾಡಿದರೆ ಅವರಿಗೆ ರೀಸೈಕಲ್ ಮಾಡಲಿಕ್ಕೆ ಇದಾಗ್ತದೆ, ಇಲ್ಲಾಂದರೆ ಅದು ಹೋಗೋದಿಲ್ಲ ಅಂತ ಹೇಳ್ತಾರೆ. ನಾನು ಈ ವಿಷಯವನ್ನು ಇದರ ಮೊದಲೇ ಬ್ಲಾಗಲ್ಲಿ ಹಾಕಿದ್ದೇನೆ. ಈಗಲ್ಲ, ಒಂದು ಅಂದರೆ ಬ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿದ ಟೈಮಲ್ಲಿ ಹಾಕಿದ್ದೇನೆ. ಅಂದರೆ ಪೂರ್ತಿ ಇದನ್ನು ಹೀಗೆ ತೆಗೆದ್ರೆ ಅದನ್ನು ಅವರಿಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ರೀಸೈಕಲಿಗೆ ಅಂತೇಳಿ. ಸೊ ವೇಸ್ಟ್ ಆಗ್ತದಲ್ಲ, ಪ್ಲ್ಯಾಸ್ಟಿಕ್ ಅಲ್ಲ ಇದು. ಹಾಗಾಗಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಇರೋದು.
ಸೊ ಹೀಗೆ ಹರಿದ್ರೆ, ಪೂರ್ತಿ ಹರಿದ್ರೆ ಅದು ವೇಸ್ಟ್ ಆಗ್ತದೆ ಅಂತ ಇದು ಮಾಡ್ತಾರಲ್ಲ, ಹಾಗಾಗಿ ಹೀಗೆ ಹರಿಬೇಕು ಅಂತ ಹೇಳ್ತಾರೆ. ನಂದಿನಿ ಪ್ಯಾಕೆಟ್ ನಾನು ಇದರ ತುಂಬ ಲಾಂಗ್ ಬ್ಯಾಕ್ ನಾನು ಈ ವಿಷಯವನ್ನು ನಿಮಗೆ ಹೇಳಿದೆ. ನಮಗೆ ಹೇಗೆ ಸ್ವಲ್ಪ ನಮಗೆ ಗೊತ್ತಿರೋದನ್ನು ಫಾಲೋ ಮಾಡಿದರೆ ಅಲ್ಲಿ ಅದನ್ನು ಇದು ರೀಸೈಕಲ್ ಮಾಡಲಿಕ್ಕೂ ಈಸಿ ಆಗ್ತದೆ. ಮತ್ತು ಈ ಪ್ಲಾಸ್ಟಿಕ್ ಪೀಸ್ ಇದಕ್ಕೆ ಹೋಗೋದು ಅಂದರೆ ಇದಕ್ಕೆ ಮಣ್ಣಿಗೆ ಹೋಗೋದು ತಪ್ತದೆ, ಅಥವಾ ಎಲ್ಲರೂ ದನ ಕರುಗಳೆಲ್ಲ ತಿಂದು ಅದರ ಹೊಟ್ಟೆಗೆ ಹೋಗೋದು, ಅದರ ಆರೋಗ್ಯ ಹಾಳಾಗೋದು, ಹೀಗೆಲ್ಲ ಆಗ್ತದೆ. ಹಾಗಾದ ಕಾರಣ ನಾವು ಗೊತ್ತಿರುವವರು ಅದನ್ನೆಲ್ಲ ಸ್ವಲ್ಪ ಫಾಲೋ ಮಾಡಿದರೆ ಸಮಾಜಕ್ಕೆ ಒಳ್ಳೆಯದು ಅಂತ ಹೇಳಿ ಅದನ್ನು ರೀಸೈಕಲ್ ಮಾಡ್ತಾರೆ. ಆಗ ಅದು ವೇಸ್ಟ್ ಆಗೋದಿಲ್ಲ. ನಾವು ಅದನ್ನು ಡ್ರೈ ವೇಸ್ಟು, ವೆಟ್ ವೇಸ್ಟ್ ಅಂತ ಹೇಗೂ ಸಪ್ರೇಟ್ ಮಾಡಿ ಕೊಡ್ತೇವೆ. ಇಲ್ಲಿ ಬೆಂಗಳೂರಲ್ಲಿ ಅದು ಹಾಗೆ ಹೋಗೋದು, ಎಲ್ಲ ಕಡೆಯೂ ಹಾಗೆ ಹೋಗೋದು ಇವಾಗ. ಸೊ ಹಾಗಾಗಿ ನಾನು ನಿಮಗೆ ಈ ವಿಷಯ ಹೇಳಿದ್ದು. ಈ ಬ್ಲಾಗೆಲ್ಲ ಯಾವಾಗ ಅಪ್ಲೋಡ್ ಆಗ್ತದೆ ಅಂತ ಗೊತ್ತಿಲ್ಲ. ಮಾಡ್ತಾ ಮಾಡ್ತಾ ನಾನು ಅಪ್ಲೋಡ್ ಮಾಡ್ತೇನೆ, because ನನಗೆ ಅಷ್ಟು ಟೈಮ್ ಇಲ್ಲ ಇವಾಗ. ಹಾಗಾಗಿ ನನಗೆ ಅಷ್ಟು ಸಮಯ ಸಿಗ್ತಾ ಇಲ್ಲ. ಯಾವಾಗಲೂ ವೀಡಿಯೋ ಮಾಡ್ತೀನಿ, ಕೆಲವೊಂದು ಇನ್ಫಾರ್ಮೇಷನ್ ಗೊತ್ತಿರೋದನ್ನು ನಿಮಗೆ ಹಾಗೆ ಶೇರ್ ಮಾಡ್ತಾ ಹೋಗ್ತೀನಿ ನಾನು, ಓಕೆನಾ?
ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ ನಾನು, ಸ್ವಲ್ಪ ಕೋಲ್ಡ್ ಆಗಿದೆ ಹಾಗೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.